ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಗೌತಮಿ ವಿರುದ್ಧವೇ ತಿರುಗು ಬಿದ್ದ ಯಮುನಾ, ಇದು ಲಾಯರ್ ಜಗದೀಶ್ ಇಟ್ಟ ಎಫೆಕ್ಟ್. ಮತ್ತು ಫಿಸಿಕಲ್ ಟಾಸ್ಕ್ಗಳಲ್ಲಿ ಲಾಯರ್ ಜಗದೀಶ್ ಹೇಗೆ ಪರ್ಫಾರ್ಮ್ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಲಾಯರ್ ಜಗದೀಶ್ ಚೆನ್ನಾಗಿ ಮೈಂಡ್ ಗೇಮ್ ಮಾಡ್ತಿದ್ದಾರೆ. ಯಾವಾಗ ಯಾರ ಮುಂದೆ ಯಾರ ಬಗ್ಗೆ ಲಾಯರ್ ಜಗದೀಶ್ ಬಾಂಬ್ ಹಾಕ್ತಾರೋ ಎಂದು ಊಹಿಸೋದೇ ಕಷ್ಟವಾಗಿದೆ. Lawyer Jagadish mind game. Gautami Jadhav ಅವರನ್ನು ಯಮುನಾ ಶ್ರೀನಿಧಿ ನಾಮಿನೇಟ್ ಮಾಡಿದ್ದೇಕೆ? ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮದಲ್ಲಿ ಎರಡನೇ ದಿನವೇ ಸ್ಪರ್ಧೆ ದಿನವೇ ಸ್ಪರ್ಧಿಗಳಿಗೆ ನಾಮಿನೇಷನ್ ಟೆನ್ಷನ್ ಶುರುವಾಗಿದೆ. ನಾಮಿನೇಷನ್ನಿಂದಾಗಿ ಸ್ವರ್ಗವಾಸಿಗಳ ಮಧ್ಯೆ ಬಿರುಕು ಮೂಡಿದೆ. ಯಮುನಾ ಅವರು ಸ್ವಲ್ಪ ಶಾಂತವಾಗಿರಲಿ ಅಂತ ಬಯಸಿ ಗೌತಮಿ ಜಾಧವ್ ನಾಮಿನೇಟ್ ಮಾಡಿದ್ದರು. ಟ್ಯಾಟ್ ಲೆಕ್ಕಕ್ಕೋ ಅಥವಾ ಲಾಯರ್ ಜಗದೀಶ್ ಇಟ್ಟ ಬತ್ತಿ ಎಫೆಕ್ಟೋ ಗೊತ್ತಿಲ್ಲ, ತಮ್ಮ ಸರದಿ ಬಂದಾಗ ಗೌತಮಿ ಜಾಧವ್ ಅವರನ್ನೇ ಯಮುನಾ ನಾಮಿನೇಟ್ ಮಾಡಿದರು. ನಾಮಿನೇಷನ್ಗೆ ಯಮುನಾ ಕೊಟ್ಟ ಕಾರಣ ಸರಿಯಿಲ್ಲ ಅಂತ ಶಿಶಿರ್ ಶಾಸ್ತ್ರಿ ಸಿಡಿಮಿಡಿಗೊಂಡಿದ್ದರು. ಸ್ವರ್ಗ ನಿವಾಸಿಗಳು ಮನೆ ಕೆಲಸ ಮಾಡುವಂತಿಲ್ಲ, ನರಕವಾಸಿಗಳ ಕೈಯಲ್ಲಿ ಕೆಲಸ ಮಾಡಿಸಬೇಕು. ಈ ವೇಳೆ ಸ್ವರ್ಗ ನಿವಾಸಿಗಳು ನರಕವಾಸಿಗಳನ್ನು ಗುಲಾಮರಾಗಿ ಟ್ರೀಟ್ ಮಾಡ್ತಿದ್ದಾರೆ ಎಂಬ ಆರೋಪ ಇದೆ. ಈ ಬಗ್ಗೆ ಯಮುನಾ ಬಳಿ ರಂಜಿತ್ ಹೋಗಿ ಗೋಲ್ಡ್ ಸುರೇಶ್ ಮಾತಿಗಿಳಿದರು. ಮತ್ತು ನಾಮಿನೇಷನ್ ವೇಳೆ ಗೌತಮಿ ಜಾಧವ್ಗೆ ನಾಮಿನೇಷನ್ ಮಾಡುವ ಅಧಿಕಾರ ಸಿಕ್ತು. ಲಾಯರ್ ಜಗದೀಶ್ ಹಾಗೂ ಯಮುನಾ ಶ್ರೀನಿಧಿ ಅವರನ್ನು ಗೌತಮಿ ಜಾಧವ್ ನಾಮಿನೇಟ್ ಮಾಡಿದರು. ಜಗದೀಶ್ ಅವರು ಪರ್ಸನಲ್ ಆಗಿ ಆಟ ಆಡಬಹುದು, ಆದರೆ ನಿಯಮಗಳನ್ನು ಫಾಲೋ ಮಾಡಬೇಕು, ತುಂಬಾ ರೂಲ್ಸ್ ಬ್ರೇಕ್ ಮಾಡಿದ್ದಾರೆ ಅಂತ ಕಾರಣ ಕೊಟ್ಟು ಲಾಯರ್ ಜಗದೀಶ್ನ ಗೌತಮಿ ನಾಮಿನೇಟ್ ಮಾಡಿದರು. ಇನ್ನು ಸ್ವರ್ಗ ಅಂತ ನನ್ನ ಪ್ರಕಾರ ಶಾಂತ, ನಗು, ಖುಷಿ, ಪಾಸಿಟಿವ್, ಅದೇ ರೀತಿ ಯೋಚನೆ ಮಾತು ಇದ್ದರೆ ಚೆನ್ನಾಗಿರುತ್ತದೆ ಅಂತೇಳಿ ಯಮುನಾ ಅವರನ್ನು ಗೌತಮಿ ಜಾಧವ್ ನಾಮಿನೇಟ್ ಮಾಡಿದ್ದಾರೆ. ಮತ್ತು ನಾನು ಆಚೆ ಹೋಗಲ್ಲ, ಅವರಿಗೆ ಬಾಧೆ ಕೊಡೋಕೆ ನಾನು ಇದ್ದೇ ಇರ್ತೀನಿ, ನಾನು ಟಫ್ ಕ್ಯಾಂಡಿಡೇಟ್, ಅದಕ್ಕೆ ನಾಮಿನೇಟ್ ಮಾಡವ್ರೆ, ಅವರ ಹೆಸರು ಮಾರ್ಕೆಟ್ನಲ್ಲಿ ಓಡ್ತಿಲ್ಲ, ನನ್ನ ಹೆಸರು ಮಾರ್ಕೆಟ್ನಲ್ಲಿ ಓಡ್ತಿದೆ ಅಂತ ನರಕವಾಸಿಗಳ ಮುಂದೆ ಲಾಯರ್ ಜಗದೀಶ್ ಜಂಬದಿಂದ ಹೇಳಿಕೊಂಡರು. ಇತ್ತ ಯಮುನಾ ಬಳಿ ಬಂದು ನಾನು ಡೈರೆಕ್ಟ್ ಆಗಿ ವಿಲನ್ ಆದೆ, ನೀವು ಒಳ್ಳೆಯವರು ಅಂದುಕೊಂಡು ಸಿಕ್ಕಾಕೊಂಡ್ರಿ, ನೋಡಿದ್ದು ಸುಳ್ಳಾಗಬಹುದು, ಕೇಳಿದ್ದು ಸುಳ್ಳಾಗಬಹುದು, ನಂಬಬೇಡಿ ಎಂದರು ಲಾಯರ್ ಜಗದೀಶ್. ಅದಕ್ಕೆ ಯಮುನಾ ಅವರು ಹೌದು ಹೌದು ಎಂದು ತಲೆ ಅಲ್ಲಾಡಿಸಿದರು. ತಮಗೆ ನಾಮಿನೇಟ್ ಮಾಡುವ ಅಧಿಕಾರ ಸಿಕ್ಕಾಗ ತುಂಬಾ ಡಾಮಿನೇಟ್ ಮಾಡ್ತಾರೆ ಅಂತ ಕಾರಣ ಕೊಟ್ಟ ಉಗ್ರಂ ಮಂಜು ಅವರನ್ನು ಮತ್ತೆ ಸಿಕ್ಕಾಪಟ್ಟೆ ಡೂಪ್ಲಿಕೇಟ್ ಆಗಿ ಮಾಡ್ತಿದ್ದಾರೆ ಮತ್ತು ನಮಗಿಂತ ಜಾಸ್ತಿ ನರಕದವರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ನರಕದವರ ಜೊತೆ ಇರೋ ರೀತಿ ನಮ್ಮ ಮುಂದೆ ಇರಲ್ಲ, ನಮ್ಮ ಮುಂದೆ ಇರೋ ರೀತಿ ನರಕದವರ ಮುಂದೆ ಇರೋದಿಲ್ಲ. ಎಲ್ಲರ ಜೊತೆ ಚೆನ್ನಾಗಿದ್ದರೆ ಆರಾಮಾಗಿ ಆಟವಾಡಿಕೊಂಡು ಹೋಗಬಹುದು ಅಂತ ಅವರಿಗೆ ಇರಬಹುದು ಎಂದು ಹೇಳಿ ಗೌತಮಿ ಜಾಧವ್ ಅವರನ್ನು ಯಮುನಾ ಅವರು ನಾಮಿನೇಟ್ ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ವರ್ಗ ಮತ್ತು ನರಕ ಎಂಬ ಇಬ್ಬಾಗ ಇರಬಹುದು, ಆದರೆ ಎರಡೂ ಕಡೆ ವಿಜೃಂಭಿಸುತ್ತಾ ಇರೋದೇ ನರಕವೇ, ಎಲ್ಲೂ ಸ್ವರ್ಗದಂಥ ಶಾಂತಿ, ನೆಮ್ಮದಿ, ಖುಷಿ ಇಲ್ಲ. ಓಕೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.